ಸರ್ ಪ್ಲೀಸ್ ಸರ್, ನನ್ ಬಾಡಿನ ನೋಡ್ಬೇಕು, ಅರ್ಥ ಮಾಡ್ಕೊಳ್ಳಿ ಸರ್ ಪ್ಲೀಸ್.
ಅವತ್ತು ನೀನು ನಿಮ್ಮ ಫ್ರೆಂಡ್ ತುಂಬಾ ಹಾರಾಡ್ತಾ ಇದ್ರಿ, ಸಾಕ್ಷಿ ಎವಿಡೆನ್ಸ್ ಇಲ್ಲದೆ ಅದೇ ಅರೆಸ್ಟ್ ಮಾಡ್ತೀರಾ ಅಂತ. ಹೌದು, ಎಲ್ಲಿ ನಿನ್ನ ಅಫೇರ್ ಶಿವು ಬಂದಿಲ್ವಾ?
ನೋಡಿ ಇನ್ಸ್ಪೆಕ್ಟರ್, ಹೆಣ್ಮಕ್ಳಿಗೆ ಮೊದಲು ಗೌರವ ಕೊಡೋದನ್ನ ಕಲೀರಿ. ನಾಲ್ಗೆ ಇದೆ ಅಂತ ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡಿ. ಸತ್ತಿರೋದು ಮನುಷ್ಯನೇ ಹೊರತು ಸತ್ಯ ಅಲ್ಲ.
ಸಾಕ್ಷಿ ಎಲ್ಲ ಸಿಕ್ಕಾಗಿದೆ, ನಾವೇ ತೀರ್ಪು ಕೊಡ್ತೀವಿ. ಏಯ್, ಆಫ್ಟರ್ ಆಲ್ ನೀನೊಂದು ಹೆಣ್ಣು, ನಿನ್ಗೆ ಇಷ್ಟಿರ್ಬೇಕಾದ್ರೆ ಇನ್ ನನ್ಗೆ ಎಷ್ಟಿರ್ಬೇಡ.
ಹೆಣ್ಣು ಅಂತ ಅಷ್ಟು ಈಸಿಯಾಗಿ ಹೇಳ್ಬೇಡಿ ಸರ್. ಹೆಣ್ಣು ಅಂತ ಕೇವಲವಾಗಿ ನೋಡಿದ್ದಕ್ಕೆ ಮಹಾಭಾರತನೇ ನಡೆದೋಯ್ತು.